ಕನ್ನಡ ಕಿರುತೆರೆಯಲ್ಲಿ ಸೀತಾರಾಮ ಧಾರಾವಾಹಿಯಲ್ಲಿ ಅದರಲ್ಲೂ ಶ್ರೀರಾಮ್ ದೇಸಾಯಿ ಎನ್ನುವಂತಹ ಪಾತ್ರ ತುಂಬ ಜನರಿಗೆ ಇಷ್ಟ ಆಗಿದೆ. ನಾನು ಮೊದಲೇ ಹೇಳ್ದಂಗೆ ಫಾರ್ಮಲ್ಸಲ್ಲಿ ತುಂಬ ಜನ ಇಷ್ಟಪಟ್ಟಿದ್ದಾರೆ, ಆ ಗೆಟಪ್ ತುಂಬ ಜನರಿಗೆ ಇಷ್ಟ ಆಗಿದೆ.
ಯಾ, ಹೌದು.
ನಿಮ್ಗೆ ಯಾವ ರೀತಿ ಪ್ರತಿಕ್ರಿಯೆ ಸಿಗ್ತಾ ಇತ್ತು?
ಆ್ಯಕ್ಚುಲಿ ನನಗೆ ಫಾರ್ಮಲ್ಸ್ ಹಾಕೋಕ್ಕೆ ಮುಂಚೆಯಿಂದನೇ ಒಂದು ಒಂದು ನಂದು ಡೇ ಟು ಡೇ ವರ್ಕಲ್ಲಿ ರೆಗ್ಯುಲರ್ ಆಗಿಬಿಟ್ಟಿತ್ತು. Because ನಾನು ಮುಂಚೆ ಕೆಲಸ ಮಾಡಬೇಕಾದ್ರೆ ನಮ್ಮದು ಡ್ರೆಸ್ ಕೋಡ್ ಇದ್ದಿದ್ದೇ ಫಾರ್ಮಲ್ಸ್. ಸೊ ನಾನು ಏನು ಅದರಲ್ಲಿ ಏನು ಚೇಂಜ್ ಮಾಡಿಲ್ಲ. ನಾನು ಮುಂಚೆ ಹೆಂಗೆ ಫಾರ್ಮಲ್ಸ್ ಹಾಕ್ತಾ ಇದ್ನೋ ಅದೇ ಲುಕ್ನ ನಾನು ಇದಕ್ಕೆ ತಂದು ಕೊಟ್ಟಿದ್ದು. Because so that ನಾನು ಹಿಂದೆ ನಾನು ಹೆಂಗೆ ಕಾರ್ಪೊರೇಟ್ ಲೈಫಲ್ಲಿ ಹೇಗೆ ಕೆಲಸ ಮಾಡ್ತಿರ್ಬೇಕಾದ್ರೆ ಆ ಒಂದು ಆ್ಯಟಿಟ್ಯೂಡ್ನ ಈಸಿಯಾಗಿ ಕ್ಯಾರಿ ಮಾಡೋದಕ್ಕೆ ಇಲ್ಲಿ ನನಗೆ ಅದು ಹೆಲ್ಪ್ ಆಯಿತು.
ಓಕೆ,
ಸೊ ಅದು ಹಂಗೆ ಫಾರ್ಮಲ್ಸ್ ನನಗೆ ಮುಂಚೆಯಿಂದನೇ ಸೂಟ್ ಆಗ್ತಾಯಿತ್ತು. ಅದು ಇವಾಗ ಜನಕ್ಕೂ ಇಷ್ಟ ಆಗ್ಬಿಡ್ತು ಆ style. So I'm very happy with all that results. Yeah,
ಮಹಿಳಾ ಫ್ಯಾನ್ಸ್ಗಳ ಬಗ್ಗೆ ಹೇಳಿ.
<laughs> ಇದ್ದಾರೆ. ಯಾ, ತುಂಬ ಪಾಪ ತುಂಬ ನನ್ನನ್ನು ಪ್ರೀತಿಸ್ತಾರೆ. ಶ್ರೀರಾಮನಂತ ಹುಡುಗ ಬೇಕು, ಹುಡುಗ ಬೇಕು. ಆದರೆ ಶ್ರೀರಾಮನ್ಗೆ ಹುಡುಗಿ ಇಲ್ಲ. <laughs>
ಓಕೆ,
ಎಲ್ರಿಗೂ ರಾಮನಂತ ಹುಡುಗ ಬೇಕು, ರಾಮನ್ಗೆ ಯಾವ ಹುಡುಗಿನೂ ಇಲ್ಲ ಇವಾಗ.
ಅಲ್ಲ ನೀವು ಹೇಳಿದ್ರೆ ಇವಾಗ ಕ್ಯೂ ನಿಲ್ತಾರೆ.
ಇಲ್ಲ ಬೇಡ, ಸದ್ಯಕ್ಕೆ ಕರಿಯರ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. But yeah, it's nice.